ರೈನ್ ಡ್ಯಾನ್ಸ್ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒಳ್ಳೊಳ್ಳೆ ಮ್ಯೂಸಿಕ್ ಹಾಕಿದ್ರು. ಆ ಥರ ಎಲ್ಲ ಅಂದ್ಕೊಬೇಡಿ, ಮ್ಯೂಸಿಕ್ ಚೆನ್ನಾಗೇನು ಹಾಕಿರಲಿಲ್ಲ. ಇದು ನೋಡಿದ್ರೆ ಮ್ಯೂಸಿಕ್ಕೇ ಇಲ್ಲ ಇದರಲ್ಲಿ ಸರಿಯಾಗಿ. ಒಳ್ಳೊಳ್ಳೆ ಸ್ಟೆಪ್ ಹಾಕೋಕ್ಕೆ ಆಗ್ತಿರ್ಲಿಲ್ಲ. ಸೊ ಇಷ್ಟ ಬಂದಿದ್ದು ಏನೇನೋ ಸಾಂಗ್ ಹಾಕ್ಕೊತಾಯಿದ್ರು. ಹೇಗೋ ಅತ್ತಿಗೆ ಡ್ಯಾನ್ಸ್ ಗಿನ್ಸ್ ಎಲ್ಲ ಮುಗಿಸ್ಕೊಂಡು ನೀಟಾಗಿ ಫ್ರೆಶ್ ಅಪ್ ಆಗೋಣ ಅಂತ ಎಲ್ಲ ಹೊರಟ್ವಿ. ಎಲ್ಲ ಹೋದ್ಮೇಲೆ ಅಲ್ಲಿ ಮುಂದೆ ಗೋಲಿ ಬಜೆ, ಪಾನಿಪುರಿ, ಕಾಫಿ, ಟೀ ಎಲ್ಲ ಕೊಡ್ತಾರಂತೆ, ನೋಡೋಣ.
Request people.
Okay okay, ನೀನು ರಿಕ್ವೆಸ್ಟ್ ಮಾಡೋದು ನಾನು ಅಕ್ಸೆಪ್ಟ್ ಮಾಡಲ್ಲ.
ನಾನು ಅದನ್ನ ಶಿಸ್ತಾಗಿ
ಡ್ಯಾಡಿ ಜೇಕ ಹಾ
ನಿಮ್ ಡ್ಯಾಡಿನಾ? ನಾ ಮಲ್ಕೊಂಡೆ ಆಂಟಿ. ಡನ್.
ಆಡ ಬೇಗ. ನೋಡಿ ಫ್ರೆಂಡ್ಸ್, ನಮ್ಮ ಸೌಮ್ಯ ಉಯ್ಯಾಲೆ ಆಡ್ತಿದ್ದಾಳೆ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಜಯಕ್ಕನ ನಮ್ಮ ಅಮ್ಮನೂ ಹೆಂಗೆ ಉಯ್ಯಾಲೆ ಆಡ್ತಿದ್ದಾರೆ. ಅಮ್ಮ ಹಾಯ್ ಏನು? ಹಾಯ್. ಆಡು ಆಡು, ಆಡ್ತೇನೆ. ಕವಿತಾ ಓಡು ಓಡು ಓಡು, ಓಡಿಸ್ಕೊಂಡು ಹೋಗು ಗಾಡಿನ. ತಳ್ಳ, ಕಾಲು ಇಡ್ರೆ ಕವಿತಾ, ಕಾಲು ಇಟ್ಕಲ್ಲ ಕವಿತಾ, ಕಾಲು ಇಟ್ಕಲ್ಲ. ಬಾಯ್. ಹಾ, ಕವಿತನ್ ಕಾಲು ಇಟ್ಕಲ್ಲ, ಓಡಿಸ್ರಿ. ತಳ್ಳೆ ಮಾರಾಣಿ, ಆಗಲ್ವಾ?
ಈ ಕಾಫಿ ಜಾಸ್ತಿ ಆಯ್ತು ಒಳಗಡೆ.
ಒಂದ್ ರೌಂಡ್ ಬಂದ್ರಿ ಹೋಗಿ. ಬನ್ನಿ, ಪ್ಲೇ ಆಗಿದೆ ಅನೇ. ನೈಸ್.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ಚಿಕ್ಕ ಮಕ್ಕಳು ಜೋಕಾಲಿ ಆಡ್ತಾ ಇದ್ದಾರೆ.
ಕಟ್ಟಾಕ್ಬಿಟ್ರೆ ಬಹಳ ಕಷ್ಟ ಫ್ರೆಂಡ್ಸ್.
ಸೇಫ್ಟಿ ಕುತ್ಕೊಳ್ಳಿ ಫ್ರೆಂಡ್ಸ್. ಹಿಡ್ಕೊಳ್ಬೇಕು, ಇಲ್ಲಾಂದ್ರೆ ಮುಗಿಸ್ಕತ್ತೀವಿ. ಚಿಕನ್ ಮಟನ್ ತಿನ್ನಕ್ ಅಲ್ಲಿರಲ್ಲ. ಮತ್ತೆ ನೀವು ಇಳೀರಿ ಫ್ರೆಂಡ್ಸ್.
ಆಗಲ್ಲ, ಕೆಲ್ಸದಲ್ಲಿ ಬಿಸಿ ಇದ್ದೀವಿ. ಆಡಿ. ಏ ಹಿಂದಕ್ಕೆ ಹೋಗು ಡ್ಯಾಡಲ್ಲ ಕಾಲ ಬಿಸೆ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇನ್ನ ಚಿಕ್ಕ ಮಕ್ಳು ಆಡ್ತಿದ್ದಾರೆ.
ಹಾ ಏಯ್ ಆಡಕ್ಕು ಕಾಲು ಇಟ್ಕೊಂಡ್ ಬಚ್ಚಿನಿ, ಹೋಗು ಮತ್ತೆ ಹಿಂದಕ್ಕೆ ಹೋಗು, ಹೋಗ್ ಬಾ, ಬೇಗ ಬಾ.
ಎಲ್ಲರಿಗಿಂತ ಚಿಕ್ಕ ಮಕ್ಳು.
ಹಾ ಹಂಗೆ ಜನ ಏನು ಬಿಡಲ್ಲ ಬಾರೆ. ಆ ಅಲ್ಲೋಡ ಅವಳು.
ಎಲ್ಲರೂ ಏ ಪುಟ್ಟ ಮಕ್ಳು ಆಡ್ತಾರೆ ನೋಡಿ.
ಬಹಳ ಕಷ್ಟ ಇದೆ. ನೋಡಿ ಫ್ರೆಂಡ್ಸ್ ಹೇಗಿದೆ. ಅಯ್ಯೋ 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 ದೇವಾ.
ಏನಿದು, ನನ್ನ ಫ್ರೆಂಡ್ಸ್ ಒಬ್ಬರು ಕಾಣಿಸ್ತಾ ಇಲ್ಲ, ಎಲ್ಲೋಗೋರೆ? ಅಯ್ಯೋ, ಆಲ್ರೆಡಿ ಬಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್.
Smile, nice.
Hi.
ಇವತ್ತು ರೆಸಾರ್ಟ್ ಹೋಗಿದ್ವಲ್ಲ, ವೈಲ್ಡ್ ವ್ಯಾಲ್ಯೂ ಮೌಂಟೇನ್ ಬೇರ್ ಅಂತ, ಆ ರೆಸಾರ್ಟ್ಗೆ ಹೋಗಿದ್ದ ಅನುಭವ ಹೇಗಿತ್ತು?
ಹೌದು, ಹೌದು, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡ್ದು.
ಇವತ್ತು ಹೇಗೆ ಎಂಜಾಯ್ ಮಾಡಿದ್ರಿ?
ನಾವು ಬಂದಿದ್ದ ಜೊತೆಗೆ ನಮ್ಮ ಮಗನ್ನು ಕರ್ಕೊಂಡ್ ಬಂದಿದ್ದು, ತುಂಬಾ ಎಂಜಾಯ್ ಮಾಡ್ದು, ಖುಷಿ ಆಯ್ತು.
ಹಾಂ,
ಅಲ್ಲಿ ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು.
ಖುಷಿ ಆಯ್ತಾ? ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ? Okay, Super ಆಗಿತ್ತಾ?
Okay, thank you.
ಎಂಜಾಯ್ ಮಾಡಿದ್ರಾ?
ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಹಾಂ, ಅಷ್ಟೇನಾ? ಓಕೆ ಚಿಕ್ಕ, ಆಯ್ತು, thank you ಹೇಳು. Thank you. ಹಾಂ, ಹಾಯ್, ಹೇಗಿತ್ತಮ್ಮ ಇವತ್ತು ರೆಸಾರ್ಟು?
ಹಾ, ತುಂಬಾ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತಾ? ಹೇಳ್ಬೇಕು ಇನ್ನೂ ಸ್ವಲ್ಪ ಜಾಸ್ತಿ ಹೇಳು.
ತುಂಬಾ ಚೆನ್ನಾಗಿತ್ತು, ಎಲ್ಲ ಫುಡ್ ಕೂಡ ಚೆನ್ನಾಗಿತ್ತು.
ಹಾಂ ಹಾಂ, very nice, thank you.
ಎಂಜಾಯ್ಮೆಂಟು ಮಾಡಿದ್ವಿ. Very nice.
Hi, ಹೇಳ್ರಿ ಹೇಗಿತ್ತು?
ರೆಸಾರ್ಟ್ ಅಂತೂ ಆಸಮ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ.
ಹಾಂ, ವಾಯ್ಸ್. ಹಾಂ,
Swimming pool dance, rain dance, ಎಲ್ಲ ಗೇಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಆಕ್ಟಿವಿಟೀಸ್ ಎಲ್ಲ ಸೂಪರ್ ಆಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಹಾಂ, ಫುಡ್ಡು?
ಒಳ್ಳೆ ಖುಷಿ ಬಂತು, ಒಳ್ಳೆ ಜೋಶ್ ಬಂತು.
ಹಾಂ, ಸೂಪರ್ ಆಗಿತ್ತು.
ಫುಡ್ ಅಂತೂ ಅಲ್ಟಿಮೇಟ್, ತುಂಬಾ ಚೆನ್ನಾಗಿತ್ತು.
Okay, very nice darling. Hi, చెప్పండి.
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ಹೇಳೋ ಮಾತೇ ಇಲ್ಲ ಅಲ್ಲ? ಸೂಪರ್, ವೆರಿ ನೈಸ್.
ಮಾತೇ ಬರ್ತಿಲ್ಲ.
ಮಾತೇ ಬರ್ತಿಲ್ಲ.
ಫುಲ್ ಎಂಜಾಯ್ ಮಾಡಿದ್ವಿ.
ಓಕೆ, ಹಲೋ ಮ್ಯಾಮ್, ಹೇಗಿತ್ತು ಇವತ್ತು ರೆಸಾರ್ಟ್ ಟ್ರಿಪ್ಪು?
ಎಕ್ಸಲೆಂಟ್ ಆಗಿತ್ತು, ಸೂಪರ್ ಆಗಿತ್ತು, ಎಕ್ಸಲೆಂಟ್ ಆಗಿತ್ತು, ಫುಲ್.
ಹಾಂ, ಎಕ್ಸಲೆಂಟ್ ಆಗಿತ್ತು. ಓಕೆ, ಹಾಂ, ಕವಿತಾ ಅವರೇ?
ತುಂಬಾ ಚೆನ್ನಾಗಿತ್ತು.
ಹಾಂ, ಆಮೇಲೆ ಡಾರ್ಲಿಂಗ್?
ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಆಟ ಎಲ್ಲ.
ಹಾಂ ಹಾಂ,
ಬೆಳಿಗ್ಗೆಯಿಂದ ಸಂಜೆ ತನಕ ಟೈಮ್ ಪಾಸ್ ಆಗಿದೆ, ಗೊತ್ತಾಗಲ್ಲ, ಚೆನ್ನಾಗಿತ್ತು,
ಗೊತ್ತಾಗಿಲ್ಲ. ಹಾಂ, ಆಮೇಲೆ ಅಷ್ಟೇ ಊಟ ತಿಂಡಿ ಫುಡ್ಡು ಸ್ವಿಮ್ಮಿಂಗು?
ಖುಷಿ ಆಯ್ತು, ಎಲ್ಲ ಚೆನ್ನಾಗಿತ್ತು, ಎಲ್ಲ ಸೂಪರ್ ಆಗಿತ್ತು.
ಓ ನೈಸ್ ಮಾ, thank you. ಜಯಮ್ಮವರು ಸ್ಟಾರ್ಟ್. ಹೇಗಿತ್ತಮ್ಮ ಇವತ್ತು ರೆಸಾರ್ಟ್ ಟ್ರಿಪ್ಪು?
ಚೆನ್ನಾಗಿತ್ತಪ್ಪ.
ಚೆನ್ನಾಗಿತ್ತಾ? ಚೆನ್ನಾಗಿ ಎಂಜಾಯ್ ಮಾಡಿದ್ರಾ? ಈಗ ಹೊಸ್ದಾಗಿ ನೀವು ಬಂದಿರೋದ್ರಿಂದ ಹೇಗೆ ಅನ್ನಿಸ್ತು? ಜನಗಳು ಹೇಗೆ ಮಿಂಗಲ್ ಆದ್ರಿ ಎಲ್ಲರ ಜೊತೆ?
ಹೌದು, ಎಲ್ಲಾರ ಜೊತೆಗೂ ಮಿಂಗಲ್ ಆದ್ವಿ.
ಹಾಂ
ಆ, ಚೆನ್ನಾಗಿತ್ತು. ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತು, ಜರ್ನಿ ಚೆನ್ನಾಗಿತ್ತು.
ಹಾಂ, ನಿಮ್ಗೆಲ್ಲೂ ಬೇಜಾರೇನಾಗಿಲ್ವಾ?
ಏನು ಬೇಜಾರಾಗಿಲ್ಲ, ಖುಷಿಯಾಗೆಲ್ಲ ನೋಡಿದ್ವಿ.
ಊಟ ತಿಂಡಿ ಎಲ್ಲ ಅಡ್ಜಸ್ಟ್ ಆಯ್ತಾ?
ಓಕೆ ಅಮ್ಮ, thank you. Next time ನೀವು ಡ್ರೆಸ್ ಹಾಕೊಂಡು ಬರ್ತೀರಿ ಅಂತ ಕಾನ್ಫಿಡೆಂಟ್ ಇದೆ ತಾನೇ? ರೆಕಾರ್ಡ್ ಆಗ್ತಾ ಇದೆ. ಸರಿ ಹೇಳಿ. ಹಾಂ ಹೇಳಿ ಅಮ್ಮ. ಇವ್ರು ನಮ್ಮಮ್ಮ ಇವರು. ಹೇಳಿ ಹೇಳಮ್ಮ, ಹೇಗಿತ್ತು ಇವತ್ತು ರೆಸಾರ್ಟ್ ಟ್ರಿಪ್? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಓಕೆ ಫ್ರೆಂಡ್ಸ್, ಡ್ಯಾಡಿ ಹೇಳಿ. ಡ್ಯಾಡಿ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು. ಊಟ ನಾಷ್ಟ ಎಲ್ಲ ಚೆನ್ನಾಗಿತ್ತು.
ಹಾಂ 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 ಜಿಪ್ ಲಾಕ್ ಆಯ್ತಾ?
ಸ್ವಿಮ್ಮಿಂಗ್ ಚೆನ್ನಾಗಿತ್ತು, ರೋಪ್ ಚೆನ್ನಾಗಿತ್ತು, ಪ್ರತಿಯೊಂದು ಆಟನೂ ಚೆನ್ನಾಗಿತ್ತು.
ಗೇಮ್ಸ್ ಚೆನ್ನಾಗಿತ್ತಾ? ಎಂಜಾಯ್ ಮಾಡ್ದಾ?
ಚೆನ್ನಾಗಿತ್ತು.
ಹಾಂ, ಬರೋಣ ಅಂತ ಅನಿಸ್ತಾ ಇದೆಯಾ?
ಮತ್ತೆ ಮತ್ತೆ ಬರೋಣ.
Very good, nice. Okay start ಚಿನ್ನ. ಇವತ್ತು
ಸೂಪರ್ ಆಗಿತ್ತು ಮ್ಯಾಮ್. ಹ್ಯಾಪಿ. ಗೇಮ್ಸ್ ಎಲ್ಲ ಚೆನ್ನಾಗಿ ಇಷ್ಟ ಆಯ್ತು. ನೀವು ಇಷ್ಟ ಆದ್ರಿ.
Thank you. ಹೇಳಿ ಚಿನ್ನ.
ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಹಾಂ
ಹೊಸ ಫ್ರೆಂಡ್ಸ್ ಎಲ್ಲ ಸಿಕ್ದಂಗಾಯ್ತು, ಎಂಜಾಯ್ ಮಾಡ್ಕೊಂಡು ಖುಷಿ ಆಯ್ತು.
ಹ್ಞೂ ಖುಷಿ ಆಯ್ತಾ? ಸ್ವಿಮ್ಮಿಂಗ್ ಎಲ್ಲ ಸಖತ್ತಾಗಿತ್ತಾ?
ಸೂಪರ್ ಆಗಿತ್ತು. ರೈನ್ ಡ್ಯಾನ್ಸ್ ಸಖತ್ತಾಗಿತ್ತು, ಇಷ್ಟ ಆಯ್ತು.
ಓಕೆ ಚಿನ್ನ ಚಿನ್ನ
ಓ, ಅವಾಗಲೇ ಹೇಳ್ಬೇಕಾ?
ಹ್ಞೂ ಖುಷಿ ಆಯ್ತಾ? ಓಕೆ ಚಿನ್ನ. ನೆಕ್ಸ್ಟ್ ಶ್ಯಾಮ್ಲಾ ಅವರೇ, ಹಾಯ್. ಹೇಳ್ರಿ, ಹೇಗಿತ್ತು ಇವತ್ತು ರೆಸಾರ್ಟ್ ಟ್ರಿಪ್ಪು?
ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ.
ಹಾಂ, ವಾಯ್ಸ್ ಜೋರಾಗಿ ಬರ್ಬೇಕು.
ಆಶನ್ ಜೊತೆ ಅಂತೂ ತುಂಬಾ ಎಂಜಾಯ್ ಮಾಡಿದ್ವಿ.
ಹಾಂ, ನೈಸ್. ನೆಕ್ಸ್ಟ್.
ಫೋಟೋ ಶೂಟ್ ಮಾಡ್ಕೊಂಡ್ವಿ ಜಾಸ್ತಿ.
ಹಾಂ ಹಾಂ
ವಾಟರ್ ಗೇಮ್ ಎಂಜಾಯ್ ಮಾಡಿದ್ವಿ.
ಹಾಂ, ಹೊಸ ಹೊಸ ಫ್ರೆಂಡ್ಸ್ ಬೇರೆ ಸಿಕ್ಬಿಟ್ಟವ್ರು.
ಹೊಸದಾಗಿ ಫ್ರೆಂಡ್ಸ್ ಸಿಕ್ಕಿದ್ರು.
ಕಾಪಿ ಮಾಡ್ಬಿಡಕ್ಕ, ನಿನಗೆ ಬೇಕು ಮಾತು. ನೆಕ್ಸ್ಟ್.
ಹೊಸ ಫ್ರೆಂಡ್ಸ್ ಸಿಕ್ಕಿದ್ರು, ಎಕ್ಸ್ಪ್ಲೋರ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು.
ಓಕೆ, ಹಾಂ, ಹಾಯ್, ಹೇಗಿತ್ತಮ್ಮ ರೆಸಾರ್ಟು?
ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.
ಹಾಂ, ಜೋರಾಗಿ ಬರಲಿ ವಾಯ್ಸು.
ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು.
ಹಾಂ ಹಾಂ
ಗೇಮ್ಸ್ ಎಲ್ಲ ಆಡಿದ್ವಿ, ಚೆನ್ನಾಗಿತ್ತು.
ಹಾಂ, ಸ್ವಿಮ್ಮಿಂಗ್
ಓ, ಎಲ್ಲ ಚೆನ್ನಾಗಿತ್ತು.
ನೈಸ್. ಬಿದ್ದವ್ರೆ ನಮಸ್ಕಾರ ರೀ. ಹೇಳ್ರಿ, ಹೇಗಿತ್ತು ರೆಸಾರ್ಟು ಎಂಜಾಯ್ಮೆಂಟು? ಹಾಂ ಹಾಂ ಹಾಂ, ಬಾರು
ಬಾಯ್ಸ್ ವರ್ಸಸ್ ಗರ್ಲ್ಸ್ ಸೂಪರ್
ಸೂಪರ್ ರೀ. ಹಗ್ಗ ಜಗ್ಗಾಟ, ಅದರಲ್ಲಿ ಹೆಣ್ಣು ವಿನ್ ವಿನ್ ಆಗಿದ್ದ ಲೇಡೀಸ್ ಯಾಕಂಡ್ರಿ. ಹಾಂ, ಓಕೆ ಓಕೆ ರಚನಾ.
ಸಖತ್ತಾಗಿತ್ತು ಆಕ್ಟಿವಿಟಿ, ಮಸ್ತ್.
ಹಾಂ,
ಎಲ್ಲ ಗ್ರೂಪ್ ಆಗಿ ಮತ್ತೆ ಇನ್ನೊಂದ್ಸಲ ಹೋಗ್ಬೇಕು ಅಂತ ಅನ್ನಿಸ್ತಿದೆ.
ಎಸ್, ಎಲ್ಲ ಎಂಜಾಯ್ ಮಾಡಿದ್ದೀರಲ್ವಾ?
ತುಂಬಾ ಚೆನ್ನಾಗಿತ್ತು.
ಓಕೆ ಚಿನ್ನ. ಹಾಯ್, ಹೇಗಿತ್ತಪ್ಪ ಇವತ್ತು ರೆಸಾರ್ಟ್ ಟ್ರಿಪ್ಪು? ಮಸ್ತ್. ಫಸ್ಟ್
ತುಂಬಾ ಚೆನ್ನಾಗಿತ್ತು.
ಹಾಂ, ಬರಲಿ
ನಿಮ್ ಫೋಟೋಗ್ರಫಿ ಇನ್ನ ಕಡಿಮೆ ಇತ್ತು ಅನ್ಸ್ತು ಈ ಸಲ ಯಾಕೋ.
ಹಾಂ ಅಲ್ವಾ?
ಹಾ,
ನಾನೇ ಎಂಜಾಯ್ ಮಾಡಿದೆ ಇವತ್ತು.
ಅದೇ ಒಳ್ಳೇದಾಯ್ತು ಬಿಡಿ. ನೀವು ಎಂಜಾಯ್ ಆಯ್ತು, ಇದು ನಮ್ದು ಫೋಟೋಗ್ರಫಿ.
ಅಲ್ ಫೋಟೋಗ್ರಫಿ ಕಮ್ಮಿ ಆಯಿತು.
ನೆಕ್ಸ್ಟ್ ಟೈಮ್ ಆ ಎದುರುಗಡೆ ಬೆಟ್ಟ ಐತಲ್ಲ, ಅದು ಹತ್ತೋಣ ಅಂತ.
ಹಾಂ ಹಾಂ, ಸೂಪರ್. ಅದನ್ನು ಹಾಕ್ತೀನಿ ಬೆಟ್ಟ.
ಹೋದ್ಸಲ ಹತ್ತಿದ್ವಲ್ಲಮ್ಮ, ಹೋದ್ಸಲ ಚೆನ್ನಾಗಿ ಇದು ಮಾಡಿದ್ವಲ್ಲ.
ಹಾಂ ಹಾಂ, ಸಖತ್ತಾಗಿತ್ತು. ಯೋಗ ಗಂಗೋತ್ರಿದು.
ಹಾ, ಯೋಗ.
ಇದಾ?
ಬಾಯಲ್ಲಿ ನೀರು ಹಾಕಿ ಇದೆಲ್ಲ ತರಿಸಿ ಎಲ್ಲ ಮಾಡಿದ್ವಿ.
ಹಾಂ, ಹೇಳಿ ಹೇಳಿ ಮೇಡಮ್ ಅವರೇ.
ತುಂಬಾ ಚೆನ್ನಾಗಿತ್ತು.
ಹಾಂ
ಜಿಪ್ ಲೈನ್ ಎಂಜಾಯ್ ಮಾಡಿದೆ, ಸ್ವಿಮ್ಮಿಂಗ್ ಎಂಜಾಯ್ ಮಾಡಿದೆ, ಊಟ ಎಲ್ಲ ಚೆನ್ನಾಗಿತ್ತು.
ಹಾಂ
ಆಮೇಲೆ ಮ್ಯೂಸಿಕಲ್ ಚೇರು ಅದೆಲ್ಲ ಬಹಳ ವರ್ಷ ಆಗಿತ್ತು ಆಟಾಡಿ, ಮತ್ತೆ ಆಡಿದ್ದು ಒಂಥರ ಚೈಲ್ಡ್ಹುಡ್ಡಿಗೆ ಹೋದಂಗೆ ಆಯ್ತು.
ಹಾಂ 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 ಹಸ್ಬೆಂಡ್ ಜೊತೆ ಒಂದು ಫೋಟೋ ಕ್ಲಿಕ್ ಮಾಡಿಸ್ಕೊಂಡಿದ್ದು ಸೂಪರ್ ಆಗಿತ್ತು.
ಇಲ್ಲ, ನೀವು ಕಳಿಸಿಲ್ಲ.
ಬಹಳ ದಿನದ ಮೇಲೆ.
ಕಳಿಸ್ತೀನಿ, ಗ್ರೂಪ್ಗೆ ಹಾಕ್ತೀನಿ. ಹಾಂ, ಹೇಳಿ ಚಿನ್ನ ರೇವತಿ ಅವರೇ.
ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಚೆನ್ನಾಗಿತ್ತಾ? ಹ್ಞೂ
ಜಿಪ್ ಲೈನು ಅದೆಲ್ಲ ಚೆನ್ನಾಗಿತ್ತು ನೋಡೋಕ್ಕೆ.
ಹಾಂ, ನೆಕ್ಸ್ಟ್ ಟೈಮ್ ನೀವು ಆಡಲೇಬೇಕು ಅಂತ ಕಾನ್ಫಿಡೆಂಟ್ ಇದೆಯಾ ಗೇಮ್ಸ್ಗಳೆಲ್ಲ?
ಹಾಂ, ಆಡೋಣ.
ಹಾಂ, ಓಕೆ.
ಓಕೆ.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತಾ?
ಹಾಂ, ಊಟ ತಿಂಡಿ.
ಓಕೆ.
ಹೌದಾ?
ಹಾಯ್, ಹೇಗಿತ್ತು ರೆಸಾರ್ಟು?
ಹಾಯ್, ಚೆನ್ನಾಗಿತ್ತು, ಎಲ್ಲ ಸೂಪರ್ ಆಗಿತ್ತು.
ಹಾಂ
ಆಟ ನೀವು ನೀವು ಆಟ ಆಡಿದ್ದೆಲ್ಲ ತುಂಬ ಫೈನ್ ಆಗಿತ್ತು.
ಕಳಿಸಿ, ನಾಳೆ ಕಳಿಸಿ.
ಹಾಂ
ನಾವು ನೋಡಿ ಎಂಜಾಯ್ ಮಾಡ್ದು.
ಹಾಂ,
ಬರುವಾಗ ಡ್ಯಾನ್ಸ್ ಮಾಡಿದ್ರಲ್ಲ, ತುಂಬ ಸೂಪರ್,
ಸೂಪರ್ ಆಗಿತ್ತು.
ತುಂಬ ಸೂಪರ್.
ಹೌದಾ, thank you.
You only prepare.
ಹೇಳಿ ಅಮ್ಮ.
ಹಾಯ್, ತುಂಬಾ ಚೆನ್ನಾಗಿತ್ತಪ್ಪ ರೆಸಾರ್ಟು.
ಹಾಯ್. ಹಾಂ
ಹಾಡು
ಮತ್ತೆ ಹೋಗೋಣ,
ಹಾಂ,
ಕೇಳಕ್ಕೆ ಇಷ್ಟನಾ, ಚಿತ್ರಾನ್ನ ತಿನ್ನಕ್ಕೆ ಇಷ್ಟ?
ಮಕ್ಕಳಾಗೋಣ, ಮಾತಾಡೋಣ.
ಮತ್ತೆ ಮಕ್ಳ ಥರ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಲೈಫ್ ಎಂಜಾಯ್ ಮಾಡೋಣ. ಓಕೆ, ಹೇಳ್ರಣಿ, ನಿಂದು ಅದೇನಾ? Ditto ditto ditto. Okay. ಹಾಂ, ಹಾಯ್, ಹೇಗಿತ್ತಮ್ಮ ಇವತ್ತು ರೆಸಾರ್ಟು?
ತುಂಬಾ ಚೆನ್ನಾಗಿತ್ತು.
ಹಾಂ
Good and we have a very good entertainment and nice time and ನನಗೆ ತುಂಬ ಖುಷಿ ಆಯಿತು.
ಹಾಂ ಹಾಂ,
ಆಫ್ಟರ್ ಲಾಂಗ್ ಟೈಮ್ ಇದು ನನಗೆ. I am happy.
Very good. ಕ ಕವಿತಾರೇ,
Hi Asha.
Hi hi. ಹೇಗಿತ್ತಮ್ಮ ಇವತ್ತು ರೆಸಾರ್ಟ್ ಟ್ರಿಪ್ ಅನುಭವ?
ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡ್ದೋ, ಸೂಪರ್ ಆಗಿತ್ತು.
ಹಾಂ ಹಾಂ, ಸೂಪರ್ ಆಗಿತ್ತು. ಎಲ್ಲ ಎಂಜಾಯ್ ಮಾಡ್ದೆ? ಸ್ವಿಮ್ಮಿಂಗ್ ಪೂಲು, ಫುಡ್ಡು, ಒಳ್ಳೊಳ್ಳೆ ಫುಡ್ ತಿಂದ್ರಾ? Okay darling, hi.
Hi madam, ನಾವಂತೂ ತುಂಬಾ ಎಂಜಾಯ್ ಮಾಡ್ತು.
ಹಾಂ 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 ಹಾಂ,
ರೆಸಾರ್ಟ್ ಚೆನ್ನಾಗಿತ್ತು, ಗೇಮ್ಸ್ ಆಡ್ದು, ಸ್ವಿಮ್ಮಿಂಗ್ ಪೂಲ್ ಇನ್ನೂ ಚೆನ್ನಾಗಿತ್ತು, ಪ್ರಸನ್ನ ಸರ್ ಕಾಮಿಡಿ ಚೆನ್ನಾಗಿತ್ತು, ನೀವು ಚೆನ್ನಾಗಿ ಮಾಡಿದ್ರಿ ಡ್ಯಾನ್ಸ್ ಎಲ್ಲ ಸೂಪರ್ ಇತ್ತು, full enjoy ಮಾಡಿದೀವಿ madam.
thank you thank you. Okay, thank you.
ಏ, ಇನ್ನೊಂದು ಹೇಳ್ತಿದ್ದೀರಪ್ಪ. ಆಶಾ,
ಶೂಟಿಂಗ್ ಎಲ್ಲ ಮಾಡಿದ್ರು ಅವರಿಬ್ರು.
ಆಶಾ ಡ್ಯಾನ್ಸ್ ಸೂಪರ್ ಆಗಿತ್ತು.
Thank you so much.
ಇವಾಗ ಮತ್ತೆ ಇದೆಯಾ ಡ್ಯಾನ್ಸ್?
ಇರ್ಬೋದೇನೋ ನೋಡೋಣ. ಹಾಯ್.
ಚೆನ್ನಾಗಿತ್ತಮ್ಮ, ಇಷ್ಟ ಆಯ್ತು, ಎಂಜಾಯ್ಮೆಂಟ್ ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿತ್ತಾ? ಹ್ಞೂ, ಓಕೆ ಅಮ್ಮ, thank you. Darlings ಬಂತು. ಹೇಗಿತ್ತಮ್ಮ ಇವತ್ತು ರೆಸಾರ್ಟ್ ಟ್ರಿಪ್?
ಸೂಪರ್ ಆಗಿತ್ತು,
ಹಾಂ, ಹಿಂಗೆ ಇನ್ನೊಂದು ನಾಲ್ಕು ಮಾತಾಡು.
ಚೆನ್ನಾಗಿತ್ತು, ಸೂಪರ್ ಆಗಿ ಎಂಜಾಯ್ ಮಾಡಿದ್ವಿ. ಊಟ ಚೆನ್ನಾಗಿತ್ತು, ಎಲ್ಲ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ, ಸಕ್ಕದಾಗಿ ಬಂದಿದೆ ಫೋಟೋಸ್ ಎಲ್ಲ.
ನೆಕ್ಸ್ಟ್ ಟೈಮ್ ಸ್ವಿಮ್ಮಿಂಗ್ ಹೋಗಬೇಕು ಅಂತ ಅನಿಸ್ತಾ ಇದೆ ತಾನೇ?
ಹಾ, ಸ್ವಿಮ್ಮಿಂಗ್ ಮಿಸ್ ಮಾಡ್ಕೊಂಡೆ. ನೆಕ್ಸ್ಟ್ ಟೈಮು ಸ್ವಿಮ್ಮಿಂಗ್ಗೆ ಬರ್ತೀನಿ. ಗ್ರೂಪ್ ಟ್ರಿಪ್ ತುಂಬ ಚೆನ್ನಾಗಿತ್ತು.
ಓಕೆ, ಡನ್. ಹಾಂ, ಹಾಯ್, ಹೇಳ್ರಿ ಹೇಗಿತ್ತು?
ಹಾಯ್, ಸೂಪರ್ ಆಗಿತ್ತು.
ಹಾಂ
ಆ, ಜಾಗಕ್ಕಿಂತ ನಮ್ ವೈಬ್ ಚೆನ್ನಾಗಿತ್ತು. ಹೊಸ ಹೊಸ ಫ್ರೆಂಡ್ಸ್ ಆದ್ವಿ.
ಹಾಂ, Super.
Next level enjoyment.
Okay, thank you ಡಾ.
ಹೇಗ್ಬಿಟ್ಟವೆ,
ಮಕ್ಳು ಮಲ್ಕೊಂಡ್ಬಿಟ್ಟಿದ್ರು.
ಸಖತ್ತಾಗಿ ಮಲಗಿದಾವೆ. ಹಾಯ್, ಹೇಗಿತ್ತಮ್ಮ ರೆಸಾರ್ಟು?
ಹಾಯ್, ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತಾ? ಹೆಂಗೆಲ್ಲ ಎಂಜಾಯ್ ಮಾಡಿದ್ರೆ? ಏನು ಖುಷಿ ಆಯಿತು? ಏನು ಜಾಸ್ತಿ ಲೈಕ್ ಆಯಿತು ನಿಮಗೆ?
ನಮ್ಗ ಸ್ವಿಮ್ಮಿಂಗ್ ಲೈಕ್ ಆಯ್ತು, ಆದ್ರೆ ನಾವು ಆಡ್ಲಿಲ್ಲ ಅಷ್ಟೇ.
ಹಾಂ, ಹೌದಾ? ಹ್ಞೂ ಅಲ್ವಾ, ನೆಕ್ಸ್ಟ್ ಟೈಮ್ ಮಾಡಿ ಆಯಿತಾ? ಸಖತ್ತಾಗಿತ್ತು ಅದು ಕೂಡ.
ತುಂಬಾ ಚೆನ್ನಾಗಿತ್ತು.
ಸ್ವಿಮ್ಮಿಂಗ್ ಫುಡ್ ಎಲ್ಲ ಇಷ್ಟ ಆಯ್ತಾ? ಗೇಮ್ಸ್ ಎಲ್ಲ ಚೆನ್ನಾಗಿ ಆಡಿದ್ರು? Okay. Hi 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 hi.
hi.
ಹೇಳಿ ಚಿನ್ನ, ಆಶನ್ ಜೊತೆ ಚೆನ್ನಾಗಿ ಎಂಜಾಯ್ ಮಾಡಿದ್ರಾ?
ಆಶಾ ಆಶನ್ ಜೊತೆ ಚೆನ್ನಾಗಿ ಎಂಜಾಯ್ ಮಾಡೋದು.
ವೆರಿ ಗುಡ್.
ರೈನ್ ಡ್ಯಾನ್ಸ್ ತುಂಬಾ ಚೆನ್ನಾಗಿತ್ತು, ಸ್ವಿಮ್ಮಿಂಗ್ ಪೂಲ್ ಚೆನ್ನಾಗಿತ್ತು, ಗೇಮ್ಸ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಹಾಂ, ಚೆನ್ನಾಗಿ ಎಂಜಾಯ್ ಮಾಡಿದ್ಮ, ಸಖತ್ತಾಗಿ ಇಷ್ಟ ಆಯ್ತಾ? ನೆಕ್ಸ್ಟ್ ಟೈಮ್ ಬರಬೇಕು ಅಂತ ಅನಿಸ್ತಾ?
ಓ, ಖಂಡಿತ ಬರ್ತೀವಿ.
I love you so much. ನಗ್ಗು ಬಸ್. ಹೇಳ್ರಿ, ಹೇಗಿತ್ತು?
ಎಲ್ಲ ಚೆನ್ನಾಗಿತ್ತು.
ಕೈ ಕೆಳಗಡೆ ಇಳ್ಸೆ, ಅವಳ ಹಾವು ಥರ ಹಿಡ್ಕೊಂಡ್ಬಿಟ್ಟಿದ್ಯಲ್ಲ.
ಹೌದು,
ಇಳ್ಸ ಇಳ್ಸ ಕೈ, ಮಖ ಕಾಣಿಸ್ತಲ್ಲ. ಹಾ, ಈಗ ಹೇಳು.
ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಆಟ ಆಡ್ದೋ, ಎಂಜಾಯ್ ಮಾಡ್ದೋ, ಮತ್ತೆ ಬರಬೇಕು ಅನ್ಸುತ್ತೆ ಎಲ್ಲ ಗ್ರೂಪ್ ಇಂದ.
ಹಾ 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 ಹಾ, Super, love you.
Okay, done, super.
Hi, ಎಲ್ಲ ditto ditto ditto. Okay, super. ಏ ರೆಸಾರ್ಟು?
ಸೂಪರ್ ಆಗಿತ್ತು, ಊಟ ಚೆನ್ನಾಗಿತ್ತು, ಗೇಮ್ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ನಾನು ಆಡಿದ ಜಿಪ್ಲೈನ್ ಅಷ್ಟೇ.
ಹಾಂ ಹಾಂ, ಗೇಮ್ಸ್ ಸ್ವಲ್ಪ ಪರವಾಗಿಲ್ಲ. ಹಾಂ ಹಾಂ, ಸ್ವಿಮ್ಮಿಂಗು, ಫುಡ್ಡು ಹೌದಾ?
ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿದ್ವಿ, ಸೂಪರ್, ಫುಡ್ ಸೂಪರ್.
ಎಂಜಾಯ್ ಮಾಡಿದ್ರಾ? ಇಷ್ಟ ಆಯ್ತಾ?
ಓ ಸೂಪರ್.
ನೆಕ್ಸ್ಟ್ ಟೈಮ್ ಬರ್ಬೇಕು ಅಂತ ಅನ್ಸ್ತಾ?
ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬರಲ್ಲ, ಬೇರೆ ಕಡೆ ಬರ್ತೀನಿ.
ನೆಕ್ಸ್ಟ್ ಟೈಮ್ ಬರ್ಬೇಕು. ವೆರಿ ಗುಡ್. ಹಾಂ, ಹೇಳಿ ಕವಿತಾರೆ.
ರೆಸಾರ್ಟ್ ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು, ಮೇನ್ ಆಗಿ ಆಟನೂ ಚೆನ್ನಾಗಿತ್ತು, ಆದ್ರೆ ನಾವ್ ಆಡ್ಲಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ, ಅಲ್ವಾ, ನಾವು ಇಂಟ್ರೆಸ್ಟ್ ಕೊಡಲಿಲ್ಲ.
ನೇಚರ್ ಚೆನ್ನಾಗಿತ್ತು,
ನಾವು
ರೂಫ್ ಗೇಮೇ ಜಾಸ್ತಿ ಇತ್ತು, ಸೊ ಬೇಡ.
ನೇಚರ್ ಚೆನ್ನಾಗಿತ್ತು, ಫೋಟೋ ಶೂಟ್ ಚೆನ್ನಾಗಿತ್ತು.
ನಾವು ಮ್ಯೂಸಿಕಲ್ ಚೇರ್ ಆಡಿದ್ವಲ್ಲ ಅದು, ಮತ್ತೆ ಹಗ್ಗ ಜಗ್ಗಾಟ ಸೂಪರ್.
ಹಾಂ, ಅದು ಸೂಪರ್ ಆಗಿತ್ತು. Yes, correct.
Hi, ತುಂಬಾ ಚೆನ್ನಾಗಿತ್ತು
hi, ಹೇಳುವರ? ಹಾಂ
ಸ್ಟೈಲು.
ರೆಸಾರ್ಟ್.
ಹಾಂ, ಏನ್ ಚಿನ್ನ, ಏನ್ ಚಿನ್ನ?
ಊಟ ತುಂಬಾ ಚೆನ್ನಾಗಿತ್ತು.
ಓಕೆ, ಆಮೇಲೆ
ಗೇಮ್ಸ್, ಸ್ವಿಮ್ಮಿಂಗ್ ಪೂಲ್ ಎಲ್ಲ ತುಂಬಾ ಚೆನ್ನಾಗಿತ್ತು.
ಮ್ಯೂಸಿಕಲ್ ಚೇರು, ದಮ್ಶರ್ ಆಯ್ತು, ಎಲ್ಲ ಎಂಜಾಯ್ ಮಾಡಿದ್ರಾ?
ಹಾ, ಅದು ಚೆನ್ನಾಗಿತ್ತು. ಹಗ್ಗ ಜಗ್ಗಾಟ ತುಂಬಾ ಚೆನ್ನಾಗಿ ಆಡಿದ್ವಿ.
ಓಕೆ, ಹಗ್ಗ ಜಗ್ಗಾಟ ಅದು ಹುಡುಗಿರೇ ಸ್ಟ್ರಾಂಗ್ ಹೋಗೋರು.
ನಾವೇ ವಿನ್ ಅದ್ರಲ್ಲಿ ವಿನ್ ಬೇರೆ ಆಗಿದೀವಿ ನಾವು.
ಹಾಯ್ ಶಿಲ್ಪ.
ಚೆನ್ನಾಗಿತ್ತು ರೆಸಾರ್ಟ್, ಇಷ್ಟ ಆಯ್ತು,
ಹಾ
ಅವಳು ಫಸ್ಟ್ ಟೈಮು.
ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು ಅಷ್ಟೇ.
ಹಾ, ಹೌದಾ ಮ್ಯಾಮ್?
ಹಾ,
ಹೇಳಿ ಹೇಳಿ ಮ್ಯಾಮ್, ಈಗ ಈಗ ಜಾಸ್ತಿ ಹೇಳಿ
ಆರ್ಗನೈಸರ್ ಹೇಳಿ ಮ್ಯಾಮ್.
ಚೆನ್ನಾಗಿತ್ತು ಟ್ರಿಪ್, ಆದ್ರೆ ಬೇರೆ ರೆಸಾರ್ಟಿಗೆ ಹೋದಷ್ಟು ಚೆನ್ನಾಗಿರ್ಲಿಲ್ಲ.
ಅಲ್ವಾ?
ಆದ್ರೆ ಎಂಜಾಯ್ ಚೆನ್ನಾಗಿ ಮಾಡಿದ್ವಿ ಎಲ್ಲರೂ.
ಎಂಜಾಯ್ ಮಾಡಿ, ನಾವು ಎಲ್ಲೋದ್ರೂ ಮಾಡೇ ಮಾಡ್ತೀವಿ.
ಅದೇ ಊಟ ಎಲ್ಲ ಚೆನ್ನಾಗಿತ್ತು, ಬಟ್ ಗೇಮ್ಸ್ ಇನ್ನೂ ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಇರಲಿಲ್ಲ ಅಷ್ಟೇ.
ಹಾಂ
Thank you, ಎಲ್ಲರೂ ಸಪೋರ್ಟ್ ಮಾಡಿ ಬಂದು ಎಂಜಾಯ್ ಮಾಡಿದ್ದಕ್ಕೆ ತುಂಬ thanks.
ಹ್ಞೂ ಓಕೆ. ಹಾಯ್ ಫ್ರೆಂಡ್ಸ್, ನಾವು ವೈಲ್ಡ್ ವ್ಯಾಲ್ಯೂ ರೆಸಾರ್ಟ್ಗೆ ಹೋಗಿದ್ದು ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ವಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ರೈನ್ ಡ್ಯಾನ್ಸ್ ಸ್ವಲ್ಪ ಸಾಂಗ್ ಚೆನ್ನಾಗಿರಲಿಲ್ಲ, ಆದರೂ ಓಕೆ ಓಕೆ ಸ್ಟೆಪ್ಪು ಚೆನ್ನಾಗಿ ಹಾಕಿದ್ವಿ. ಹಂಗೇನೆ ಮ್ಯೂಸಿಕಲ್ ಚೇರು, ದಮ್ ಶರತು ಎಲ್ಲ ತುಂಬ ಚೆನ್ನಾಗಿ ಆಡಿದ್ದೀವಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನಮ್ಮ ಸುಲೋಚನಾ ಮ್ಯಾಮ್ಗೆ ಎಲ್ಲರೂ thanks ಹೇಳ್ರಿ.
ಹಾಯ್ ಫ್ರೆಂಡ್ಸ್, ಉತ್ತಮ್ ಯೋಗ ಕೇಂದ್ರ ಟೀಮಿಂದ ನಾವೆಲ್ಲ ಫ್ರೆಂಡ್ಸ್ಗಳು ರಾಮನಗರದಲ್ಲಿರುವಂಥ ವೈಲ್ಡ್ ವ್ಯಾಲ್ಯೂ ಮೌಂಟೇನ್ ಬೇರ್ ರೆಸಾರ್ಟ್ಗೆ ಹೋಗಿ ಎಂಜಾಯ್ ಮಾಡಿರೋ ವೀಡಿಯೋಗಳನ್ನ ನೀವೆಲ್ಲರೂ ನೋಡಿದ್ದೀರಾ. ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Asha Soundarya ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Tata, bye bye, see you. ಇನ್ನಷ್ಟು ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಬಾಯ್ ಬಾಯ್.